ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ stock market ಅಲ್ಲಿ ಶುರುವಾಗ್ತಿರುವಂತಹ ಹಬ್ಬದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ 3 ತಿಂಗಳಿಗೊಮ್ಮೆ ಈ ರೀತಿಯ ವಿಡಿಯೋ ಒಂದು ಇದ್ದೇ ಇರುತ್ತೆ. ನಾಳೆಯಿಂದ ಅಫಿಷಿಯಲ್ ಆಗಿ ನಮ್ಮ stock market ಅಲ್ಲಿ ಹಬ್ಬ ಶುರುವಾಗ್ತಿದೆ. ಯಾವ ಹಬ್ಬ, ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇನ್ವೆಸ್ಟರ್ಸ್ಗೆ, ಹೇಗೆ ನಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ತುಂಬಾ ಜನರಿಗೆ ಹಬ್ಬ ಅಂದ್ರೆ ಏನ್ ಹಬ್ಬ ಅನ್ನುವಂತ ಕುತೂಹಲ ಇರ್ಬೋದು, ಹಾಗೆ ಮಾರ್ಕೆಟ್ ಅಲ್ಲಿ ಯಾವುದು ಆ ರೀತಿಯಾಗಿರುತ್ತೆ ಅನ್ನುವಂತ ಆಶ್ಚರ್ಯ ಕೂಡ ಇರ್ಬೋದು. ಇನ್ವೆಸ್ಟರ್ಸ್ಗೆ ಈ ಹಬ್ಬ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದು ಯಾವುದು ಅಂತಂದ್ರೆ ರಿಸಲ್ಟ್ಸ್. Q1 ಮುಗೀತು, ಈಗ ರಿಸಲ್ಟ್ಸ್ ಸೀಸನ್ ಶುರುವಾಗ್ತಾ ಇದೆ. ರಿಸಲ್ಟ್ಸ್ ನಮಗೆ ಸಾಕಷ್ಟು ಇನ್ಪುಟ್ಸ್ ಅನ್ನ ಕೊಡುತ್ತೆ. ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಇನ್ ಕೇಸ್ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದ್ರೆ ಅದಕ್ಕೆ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ ಯಾವ ರೀತಿ ಇರ್ಬೋದು ಅನ್ನುವಂತ ಹಿಂಟ್ಸ್ ಅನ್ನ ಕೊಡ್ತಾರೆ, ಅದ್ರ ಬಗ್ಗೆ ಗೊತ್ತಾಗುತ್ತೆ. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಇವುಗಳನ್ನ ಚೆಕ್ ಮಾಡೋದೇ ಇಲ್ಲ, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ ಇವಕ್ಕೆಲ್ಲ. ಬಟ್ ಇದೇನೆ ತುಂಬಾ ಇಂಪಾರ್ಟೆಂಟ್ ಆಗೋದು. ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದ್ರೆ ಇವೆಲ್ಲವೂ ಕೂಡ ಹಬ್ಬದ ತರ. ಪ್ರತಿ 3 ತಿಂಗಳಿಗೊಮ್ಮೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡದೆ ಕಂಪನಿ ಹೇಗ್ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದನ್ನ ಇನ್ವೆಸ್ಟರ್ಸ್ ತಿಳ್ಕೊಳ್ಬೇಕು ಅಂತ ನಾನು ಈ ಹಿಂದಿನಿಂದನೂ ಕೂಡ ಹೇಳ್ತೇನೆ. 5,000ಕ್ಕಿಂತ ಜಾಸ್ತಿ ಸ್ಟಾಕ್ಗಳು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ. ಎಲ್ಲ ಕಂಪನಿಗಳ ನಂಬರ್ಸ್ ಅನ್ನಂತೂ ನಾವು ತಿಳ್ಕೊಳಕ್ಕಾಗೋದಿಲ್ಲ. ಆದ್ರೆ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನೀಸ್, ಹಾಗೆ ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರೋ ಕಂಪನೀಸ್, ಇವುಗಳ ಪರ್ಫಾರ್ಮೆನ್ಸ್ ಅನ್ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಬೇಕು. ಇನ್ ಕೇಸ್ ಡೌನ್ ಆದ್ರೆ ಯಾಕೆ ಡೌನ್ ಆಯ್ತು ಅನ್ನುವಂತ ಕ್ವಶನ್ ಅನ್ನ ಕೇಳ್ಕೊಂಡು ಕಂಪನಿಯ ರಿಸಲ್ಟ್ ಅನ್ನ ಅನಲೈಸ್ ಮಾಡಬೇಕಾಗುತ್ತೆ. ಜೊತೆಗೆ ಕಂಪನಿಯ ಕಾನ್ ಕಾಲ್ ಅನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ವೆಸ್ಟರ್ಸ್ಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿ ಆನ್ಸರ್ ಮಾಡುತ್ತೆ, ಯಾಕೆ ಡೌನ್ ಆಯ್ತು ಅಂತ. ಇದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಇದನ್ನ ಲಿಟ್ರಲಿ ಪ್ರತಿಯೊಬ್ಬ ಇನ್ವೆಸ್ಟರ್ ಕೂಡ ಮಾಡಬೇಕಾಗತ್ತೆ. ಆಗ ಮಾತ್ರ ನಮಗೆ ಒಳ್ಳೆ ಕಂಪನಿಗಳಲ್ಲಿ ಹೋಲ್ಡ್ ಮಾಡುವಂತ ಧೈರ್ಯ ಇರುತ್ತೆ. ಇನ್ ಕೇಸ್ ಸ್ಟಾಕ್ ಡೌನ್ ಆದ್ರೂ ಕೂಡ. ಇದನ್ನೆಲ್ಲ ನೋಡೇ ಇಲ್ಲ ಅಂತಂದ್ರೆ ಖಂಡಿತ ಸ್ಟಾಕ್ 5% ಬಿದ್ರೂ ಕೂಡ ನಾವು ಪಾನಿಕ್ ಆಗಿ ಸೆಲ್ ಮಾಡ್ತೀವಿ, ಹೋಲ್ಡ್ ಮಾಡೋದಿಲ್ಲ. ಆನಂತರ ಸ್ವಲ್ಪ ದಿನದ ನಂತರ ಅದೇ ಸ್ಟಾಕ್ ತುಂಬಾ ಚೆನ್ನಾಗಿ ಅಪ್ ಆಗಿರುತ್ತೆ, ಆಗ ನೋಡಿ ನಾವು ಹೊಟ್ಟೆ ಹೊರ್ಕೊಳ್ಬೇಕಾಗತ್ತೆ. ಹಾಗಾಗಿನೇ ವಿಷಯ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಜೊತೆಗೆ ರಿಸಲ್ಟ್ ಸೀಸನ್ ಶುರುವಾಗ್ತಿದೆ. ರಿಸಲ್ಟ್ ಸೀಸನ್ ಜೊತೆಗೆ ಟ್ರಿಪಲ್ ಧಮಾಕ ಕೂಡ ಆಗಬಹುದು ಇನ್ವೆಸ್ಟರ್ಸ್ಗೆ. ಹೇಗೆ ಕಂಪನಿಗಳು ಯೂಶುವಲಿ ರಿಸಲ್ಟ್ಸ್ ನ ಜೊತೆ ಬೋನಸ್ ಶೇರ್ಸ್ ಅನ್ನ ಅನೌನ್ಸ್ ಮಾಡ್ತವೆ, ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡ್ತವೆ, ಡಿವಿಡೆಂಡ್ ಅನೌನ್ಸ್ ಮಾಡ್ತವೆ. ಈ ಮೂರು ಟ್ರಿಪಲ್ ಬೊನಾನ್ಸಾ ಕೂಡ ಇನ್ವೆಸ್ಟರ್ಸ್ಗೆ ಸಿಗುವ ಚಾನ್ಸಸ್ ಇರುತ್ತೆ ರಿಸಲ್ಟ್ ಸೀಸನ್ ಅಲ್ಲಿ. ಪ್ರತಿ ರಿಸಲ್ಟ್ ಸೀಸನ್ ಅಲ್ಲೂ ಕೂಡ ಒಂದಲ್ಲ ಒಂದು company bonus share, stock split announce ಮಾಡ್ತಾ ಇರುತ್ತೆ. ಇನ್ನು ಡಿವಿಡೆಂಡ್ ವಿಚಾರಕ್ಕೆ ಬಂದ್ರೆ ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ ಅನೌನ್ಸ್ ಮಾಡ್ತವೆ. ನಾನು ಯಾವಾಗ್ಲೂ ಹೇಳ್ತೀನಿ, ಇವೆಲ್ಲವೂ ಕೂಡ ಈ ಮೂರು ಏನಿದೆ, ಬೋನಸ್ ಶೇರ್ಸ್ ಆಗ್ಬೋದು, ಸ್ಟಾಕ್ ಸ್ಪ್ಲಿಟ್, ಡಿವಿಡೆಂಡ್, ಇವು ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ಮೇನ್ ಕೋರ್ಸ್ ಏನು ಊಟ ಅಂತಂದ್ರೆ ನಾವೇನ್ ಇಷ್ಟಪಡ್ತೀವಿ, ಕೆಲವರು ರೊಟ್ಟಿ ಇಷ್ಟಪಡ್ಬೋದು, ಕೆಲವರು ಮುದ್ದೆ ಇಷ್ಟಪಡ್ಬೋದು, ಇನ್ನು ಕೆಲವರು ಅನ್ನ ಇಷ್ಟಪಡ್ಬೋದು. ಇವು ಮೈನ್ ಕೋರ್ಸ್. ಇನ್ ಕೇಸ್ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇಲ್ಲ ಅಂದ್ರೂ ಕೂಡ ನಮ್ಮ ಹೊಟ್ಟೆ ಅಂತೂ ತುಂಬುತ್ತೆ ಅನ್ನ, ಮುದ್ದೆ, ಸಾರು ಅಥವಾ ರೊಟ್ಟಿ ಇದ್ರೆ. ಅದೇ ಅದ್ರ ಮಧ್ಯೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಸೇರ್ಕೊಂಡ್ರೆ ಊಟ ಇನ್ನೂ ರುಚಿಯಾಗಿರುತ್ತೆ. ಮಾರ್ಕೆಟ್ ಅಲ್ಲೂ ಅಷ್ಟೇ, ನಮ್ಗೆ ಕ್ಯಾಪಿಟಲ್ ಗೇನ್ ಆಗ್ತಾ ಇದೆಯಾ? ಫಾರ್ ಎಕ್ಸಾಂಪಲ್, ನಾವು ಇನ್ವೆಸ್ಟ್ ಮಾಡಿದ 1 ಲಕ್ಷ, 1.5 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಆಗ್ತಾ ಇದೆಯಾ? ಇದು ಕ್ಯಾಪಿಟಲ್ ಗೇನ್, ನಮ್ಮ ಮೈನ್ ಕೋರ್ಸ್ ಊಟದಲ್ಲಿ. ಅದ್ರ ಮಧ್ಯೆ bonus share, stock split, dividend ಸಿಗ್ತಿದ್ಯಾ? ಇದು ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ. ಕ್ಯಾಪಿಟಲ್ ಗೇನ್ ಜೊತೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಸಿಕ್ಕಾಗ ಜರ್ನಿ ತುಂಬಾ ಚೆನ್ನಾಗಿರುತ್ತೆ ಮಾರ್ಕೆಟ್ ಅಲ್ಲಿ. ಜೊತೆಗೆ ಬೋನಸ್ ಶೇರ್, ಸ್ಟಾಕ್ ಸ್ಪ್ಲಿಟ್ ಇವುಗಳ ಲಾಭ ಲಾಂಗ್ ಟರ್ಮ್ ಅಲ್ಲಿ ಸಿಗೋದು. ಕಾಂಪೌಂಡಿಂಗ್ ಬೆನಿಫಿಟ್ ಸಿಗೋದು ಯಾವತ್ತೂ ಲಾಂಗ್ ಟರ್ಮ್ ಅಲ್ಲೇ. 5 ವರ್ಷ, 10 ವರ್ಷ, 15 ವರ್ಷ ಈ ರೀತಿ ಹೋಲ್ಡ್ ಮಾಡಿದಂತ ಸಂದರ್ಭದಲ್ಲಿ. 5 ದಿನ, 10 ದಿನ, 50 ದಿನದಲ್ಲಿ ಸಿಗೋದಿಲ್ಲ. ಹಾಗಾಗಿನೇ ಈ ರಿಸಲ್ಟ್ ಸೀಸನ್ಸ್ ಇನ್ವೆಸ್ಟರ್ಸ್ಗೆ ಹಬ್ಬ. ಕಂಪನಿ ಒಳ್ಳೆ ಬಿಸ್ನೆಸ್ ಮಾಡಿ ರಿಪೋರ್ಟ್ ಕೊಟ್ಟಿದ್ಯಾ, ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬರ್ಬೋದು. ಇನ್ ಕೇಸ್ ಬ್ಯಾಡ್ ರಿಸಲ್ಟ್ ಕೊಟ್ಟಿದ್ಯಾ, ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬರ್ಬೋದು. ಹಾಗೆ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಅಪ್ಸ್ ಅಂಡ್ ಡೌನ್ಸ್ ಕಾಮನ್. ಯಾವ್ದೋ ಒಂದು ಕ್ವಾರ್ಟರ್ ಕಂಪನಿಯ ನಂಬರ್ಸ್ ಚೆನ್ನಾಗಿಲ್ಲ ಅಂದ ತಕ್ಷಣ ನಾವು ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ಕಂಪನಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿರೋದಕ್ಕೆ, ಇದನ್ನ ತಿಳ್ಕೊಳ್ಬೇಕು. ಹಾಗೆ ಕಂಪನಿಯ ರಿಸಲ್ಟ್ ಈ ಕ್ವಾರ್ಟರ್ಲಿ ಮಾತ್ರ ಡೌನ್ ಅಥವಾ ಹಿಂದಿನ ಮೂರ್ನಾಲ್ಕು ಕ್ವಾರ್ಟರ್ ಕೂಡ ಡೌನ್ ಆಗಿದೆಯಾ, ಇದನ್ನ ತಿಳ್ಕೊಳ್ಬೇಕು. In case continuous down fall ಆಗ್ತಿದೆ ಅಂದ್ರೆ ಅಲ್ಲಿ ಇಮಿಡಿಯೇಟ್ಲಿ ಎಕ್ಸಿಟ್ ಕೂಡ ಆಗ್ಬೇಕಾಗತ್ತೆ. ಅಂದ್ರೆ ನಾಲ್ಕೈದು ಕ್ವಾರ್ಟರ್ ಇಂದ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿಲ್ಲ ಅಂದ್ರೆ, ಕಂಪನಿ ಏನ್ ಹೇಳ್ತಾ ಇದೆ ಅದಕ್ಕೂ ಇಲ್ಲಿನ ನಂಬರ್ಸ್ಗೂ ಮ್ಯಾಚ್ ಆಗ್ತಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗ್ಬೇಕಾಗುತ್ತೆ. ಇನ್ ಕೇಸ್ ಕೆಲವು ಸಲ 2-3 ಕ್ವಾರ್ಟರ್ ಕಂಪನಿಯ ನಂಬರ್ಸ್ ಪೂರ್ ಇರುತ್ತೆ, ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಕಾನ್ಫಿಡೆಂಟ್ ಆಗಿರುತ್ತೆ ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ, ಅಂತ ಸಂದರ್ಭದಲ್ಲಿ ವೆಯ್ಟ್ ಮಾಡಬಹುದು. ಆದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಹಿಂದಿನ ಕ್ವಾರ್ಟರ್ ಏನ್ ಹೇಳಿತು ಅದು ಈ ಸಲ ಅಚೀವ್ ಆಗಿದೆಯಾ ಅಥವಾ ಅವ್ರು ಹೇಳಿದ ತರನೇ ಇದೆಯಾ ಅಂತ ಸಂದರ್ಭದಲ್ಲಿ ಓಕೆ. ಕೆಲವು ಸಲ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳೋದೇ ಒಂದು, ಬಟ್ ರಿಸಲ್ಟ್ಸ್ ತೋರಿಸೋದೇ ಒಂದು. ಅಂದ್ರೆ ಅವ್ರು ಹೇಳಿದ ತರ ರಿಸಲ್ಟ್ಸ್ ಇರೋದೇ ಇಲ್ಲ. ಅಂತ ಸಂದರ್ಭದಲ್ಲಿ ನಾವು ಮ್ಯಾನೇಜ್ಮೆಂಟ್ ನ ನಂಬಕ್ ಆಗೋದಿಲ್ಲ. ಆಗ್ಲೂ ಕೂಡ ನಾವು ಇಮಿಡಿಯೇಟ್ಲಿ ಅಂತ ಕಡೆಯಿಂದ ಎಕ್ಸಿಟ್ ಆಗ್ಬೇಕಾಗುತ್ತೆ. ಇವೆಲ್ಲವೂ ಗೊತ್ತಾಗೋದು ನಮ್ಗೆ ಕಂಪನಿಯ ನಂಬರ್ಸ್ ಅನ್ನ ತಿಳ್ಕೊಂಡಾಗ ಮಾತ್ರ. ಕಂಪನಿಯ ನಂಬರ್ಸ್ ತಿಳ್ಕೊಂಡಿಲ್ಲ, ಕಂಪನಿಯಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ ಅಂದ್ರೆ ಖಂಡಿತ ಇವೇನು ಗೊತ್ತಾಗೋದಿಲ್ಲ. ನಾವು ಕಣ್ಣು ಮುಚ್ಕೊಂಡು ರ್ಯಾಂಡಮ್ ಆಗಿ ಯಾವ್ದೋ ಒಂದು ಸ್ಟಾಕ್ ಅನ್ನ ಬೈ ಮಾಡಿರ್ತೀವಿ, ಆ ಸ್ಟಾಕ್ ಮುಂದೆ ಅಪ್ ಆಗುತ್ತಾ ಡೌನ್ ಆಗುತ್ತಾ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಅಬ್ವಿಯಸ್ಲಿ ಲಾಸ್ ಆಗುತ್ತೆ. ಹಾಗಾಗಿ ನಿಮ್ಮ ಲಾಸ್ ಕಡಿಮೆ ಆಗ್ಬೇಕು, ಲಾಭ ಜಾಸ್ತಿ ಆಗ್ಬೇಕು ಅಂದ್ರೆ ಇವನ್ನೆಲ್ಲ ಲಿಟ್ರಲಿ ಮಾಡ್ಬೇಕು. ಇವನ್ ಮಾಡೋಕೆ ಆಗಲ್ವಾ ನಿಮ್ಗೆ? ಹಂಗಿದ್ರೆ ಡೈರೆಕ್ಟ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲೇಬೇಡಿ, ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಅದು ಬೆಟರ್. ನೀವು ಡೈರೆಕ್ಟ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಇವನ್ನೆಲ್ಲ ಮಾಡ್ಲೇಬೇಕು. ಇವನ್ನೆಲ್ಲ ಮಾಡಿದ್ರೆ ಮಾತ್ರ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಗಳಿಸುವಂತ ಅವಕಾಶಗಳಿರುತ್ತೆ. ಮಾಡಿಲ್ಲ ಅಂದ್ರೆ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಗಬಹುದು, ಇನ್ನೊಂದು ಸ್ಟಾಕ್ ಅಲ್ಲಿ ಅದು ಲಾಸ್ ಆಗೋಗುತ್ತೆ. ಹಾಗಾಗಿ ಇವುಗಳನ್ನು ನಾವು ನೋಡ್ಬೇಕಾಗತ್ತೆ, ಚೆಕ್ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಕಂಪನಿಯ ರಿಸಲ್ಟ್ ಅನ್ನು ನಾವು ಹೇಗೆ ನೋಡೋದು, ಎಲ್ಲಿ ನೋಡೋದು, ರಿಸಲ್ಟ್ ನ ಹೇಗೆ ಓವರ್ ವ್ಯೂ ಮಾಡಬೇಕು ಅನ್ನೋದನ್ನ ನಾನು ಸಾಕಷ್ಟು ಸಲ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ರಿಸಲ್ಟ್ ಬಂದಾಗ ಪ್ರತಿ ಸಲ ಕೂಡ ಕವರ್ ಮಾಡ್ತಾ ಇರ್ತೇನೆ. ಈ ರಿಸಲ್ಟ್ಸ್ ಹೇಗೆ ಫೈಂಡ್ ಮಾಡೋದು, ಎಲ್ಲಿ ಸಿಗುತ್ತೆ, ಆ ವಿಚಾರವನ್ನ ನಾವು ನೋಡೋದಾದ್ರೆ ನಾನು ಗೂಗಲ್ ಅಲ್ಲಿ ರಿಸಲ್ಟ್ಸ್ ಕ್ಯಾಲೆಂಡರ್ ಅಂತ ಸರ್ಚ್ ಮಾಡಿದ್ದೀನಿ. ರಿಸಲ್ಟ್ಸ್ ಕ್ಯಾಲೆಂಡರ್ ಅಂತ ಸರ್ಚ್ ಮಾಡಿದ್ರೆ ಫಸ್ಟ್ ಲಿಂಕ್ ಬಂದಿದೆ result calendar BSE website, official website. ಹಾಗೆ ಕೆಳಗಡೆ NSE website ಇದೆ. ಎರಡು ಲಿಂಕ್ಸ್ ಅಲ್ಲಿ ನಾವು ರಿಸಲ್ಟ್ಸ್ ಅನ್ನ ಫೈಂಡ್ ಮಾಡಬಹುದು. ಮೊದಲಿಗೆ BSE check ಮಾಡೋಣ. BSE click ಮಾಡಿದ್ರೆ ನೋಡ್ಬೋದು, ಇಲ್ಲಿ ಹಲವಾರು ಕಂಪನಿಗಳಿಗಾಗಲೇ ತಮ್ಮ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ನಾಳೆಯಿಂದನೇ ಶುರು ಆಗ್ತಾ ಇದೆ. ನಾಳೆಯಿಂದನೇ ನಮ್ಮ ಮಾರ್ಕೆಟ್ ಅಲ್ಲಿ ಹಬ್ಬ ಶುರು ಆಗ್ತಾ ಇದೆ. ಅರಿಹಂತ್ ಕ್ಯಾಪಿಟಲ್ ನಾಳೆ ರಿಸಲ್ಟ್ ಅನ್ನು ಪೋಸ್ಟ್ ಮಾಡ್ತಾ ಇದೆ. SR industries ಇದೆ, MNIL, NAC life, Umiya. ಹಾಗೆ ನಾಡಿದ್ದು ಫೈವ್ ಪೈಸಾ ಕ್ಯಾಪಿಟಲ್ ನ ರಿಸಲ್ಟ್ ಇದೆ, ಡೆಲ್ಟಾ ಕಾರ್ಪ್ ಇದೆ. ಅಂದ್ರೆ 7ನೇ ತಾರೀಕಿಂದ ರಿಸಲ್ಟ್ಸ್ ಸ್ಟಾರ್ಟ್ ಆಗ್ತಾ ಇದೆ ಅಫಿಷಿಯಲ್ ಆಗಿ ನಾಳೆಯಿಂದಾನೆ. ಇನ್ನು ಇಂಪಾರ್ಟೆಂಟ್ ಕಂಪನಿಗಳ ಬಗ್ಗೆ ನೋಡೋದಾದ್ರೆ ನೋಡಬಹುದು, TCS 10ನೇ ತಾರೀಕಿದೆ, ಟಾಟಾ ಎಲೆಕ್ಸಿ ಕೂಡ 10ನೇ ತಾರೀಕಿದೆ. TCS ಇಂದ ದೊಡ್ಡ ಕಂಪನಿಗಳ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. 10ನೇ ತಾರೀಕು TCS ಹಾಗೂ ಟಾಟಾ ಎಲೆಕ್ಸಿ ರಿಸಲ್ಟ್ ಇದೆ. ಬಿರ್ಲಾ ಮನಿ ಇದೆ 11ನೇ ತಾರೀಕು, ಡಿಮಾರ್ಟ್ ಇದೆ 11ಕ್ಕೆ, ಎಲೆಕಾನ್ ಇಂಜಿನಿಯರಿಂಗ್ ಇದೆ, HCL tech ನ ರಿಸಲ್ಟ್ ಇದೆ 14ನೇ ತಾರೀಕು, ಟಾಟಾ ಟೆಕ್ನಾಲಜೀಸ್ ನ ರಿಸಲ್ಟ್ ಇದೆ 14ಕ್ಕೆ, GM breweries ಇದೆ 15ಕ್ಕೆ, HDFC life ಇದೆ 15ಕ್ಕೆ, ICICI general insurance ಇದೆ, ಕೀ ಕಾರ್ಪ್ ಇದೆ, ಏಂಜಲ್ ಒನ್ ನ ರಿಸಲ್ಟ್ 16ನೇ ತಾರೀಕಿದೆ, ಸ್ವರಾಜ್ ಎಂಜಿನ್ಸ್ 15ನೇ ತಾರೀಕಿದೆ, LTTS 16 ಇದೆ, ಟೆಕ್ ಮಹೀಂದ್ರ ಕೂಡ 16ನೇ ತಾರೀಕಿದೆ, ಆಕ್ಸಿಸ್ ಬ್ಯಾಂಕ್ ನ ರಿಸಲ್ಟ್ 17ನೇ ತಾರೀಕಿದೆ, HDFC AMC result 17ಕ್ಕಿದೆ, LTIM ಇದೆ 17ಕ್ಕೆ, ಟಾಟಾ ಕಮ್ಯುನಿಕೇಶನ್, ಪಾಲಿಕ್ಯಾಬ್, ನುವೋಕೋ 17ನೇ ತಾರೀಕಿದೆ, JSW steel 18ಕ್ಕಿದೆ. ಹೀಗೆ ಸಾಕಷ್ಟು ಕಂಪನಿಗಳಿಗಾಗಲೇ ತಮ್ಮ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ಫೈಂಡ್ ಮಾಡಬೇಕು ಅಂತಂದ್ರೆ ಇಲ್ಲಿ ನೀವು ಕಂಪನಿಯ ನೇಮ್ ಅನ್ನ ಹಾಕಿ ಸರ್ಚ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಇನ್ಫೋಸಿಸ್ ಹಾಕ್ತೀನಿ. ಇನ್ಫೋಸಿಸ್ ಹಾಕಿ ಸರ್ಚ್ ಮಾಡ್ತೀನಿ. ನೋಡ್ಬೋದು, ಇನ್ಫೋಸಿಸ್ 23 ಜುಲೈಗಿದೆ. 23ನೇ ತಾರೀಕು ಇನ್ಫೋಸಿಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಹಾಗೆ ಇನ್ನೊಂದು ಬೇರೆ ಯಾವ್ದಾದ್ರು ಕಂಪನಿಯನ್ನ ನೋಡೋಣ. ಫೆಡರಲ್ ಬ್ಯಾಂಕ್ ಸರ್ಚ್ ಮಾಡೋಣ, ನೋಡೋಣ ಫೆಡರಲ್ ಬ್ಯಾಂಕ್ ರಿಸಲ್ಟ್ ಯಾವತ್ತಿದೆ ಅಂತ. ನೋಡ್ಬೋದು, ಇಲ್ಲಿ ತೋರಿಸ್ತಾ ಇಲ್ಲ. ಅಂದ್ರೆ ಫೆಡರಲ್ ಬ್ಯಾಂಕ್ ಇನ್ನು ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಇನ್ಫೋಸಿಸ್ ಈಗಾಗಲೇ ರಿಸಲ್ಟ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ, ಹಾಗಾಗಿ ತೋರಿಸ್ತು. ಫೆಡರಲ್ ಬ್ಯಾಂಕ್ ಇನ್ನು ರಿಸಲ್ಟ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ, ಹಾಗಾಗಿ ಇಲ್ಲಿ ತೋರಿಸ್ತಾ ಇಲ್ಲ. ಇನ್ ಕೇಸ್ ಆ ಕಂಪನಿ ರಿಸಲ್ಟ್ ಡೇಟ್ ನ ಇನ್ನೂ ಅನೌನ್ಸ್ ಮಾಡಿಲ್ಲ ಅಂದ್ರೆ ಅದರ ನೇಮ್ ಬರೋದಿಲ್ಲ. ಇನ್ ಕೇಸ್ ಅನೌನ್ಸ್ ಮಾಡಿದ್ರೆ ಇಲ್ಲಿ ನೇಮ್ ಬರುತ್ತೆ. ನೀವು ಮಾಡಬೇಕಾಗಿರೋದೇನು? ನಿಮ್ಮ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ, ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅಥವಾ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಸ್ಟಡಿ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರುವಂತಹ ಕಂಪನೀಸ್, ಅವುಗಳ ನೇಮ್ ಅನ್ನ ಸರ್ಚ್ ಮಾಡಿ ಯಾವತ್ತಿದೆ ನೋಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ತೀರಾ ಅಥವಾ ಮೊಬೈಲ್ ಅಲ್ಲಿ ನೋಟ್ಸ್ ಅಲ್ಲಿ ಮೆನ್ಷನ್ ಮಾಡ್ಕೊಳ್ತೀರಾ, ನಿಮಗೆ ಬಿಟ್ಟಿದ್ದು. ಈ ರೀತಿಯಾಗಿ ನೋಟ್ ಮಾಡ್ಕೊಂಡು ಇಟ್ಕೊಂಡು ಅವತ್ತು ರಿಸಲ್ಟ್ ಅನ್ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ. ನಂತರ in case during the market result ಬಂದಿದ್ರೆ ರಿಸಲ್ಟ್ ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಕಂಪನಿಯ ಸ್ಟಾಕ್ ಅಲ್ಲಿ, in case after market result ಬಂದ್ರೆ ನೆಕ್ಸ್ಟ್ ಡೇ ಆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ, ನೆಗೆಟಿವ್ ಬರುತ್ತಾ ಪಾಸಿಟಿವ್ ಬರುತ್ತಾ ಚೆಕ್ ಮಾಡ್ಕೊಳ್ಳಿ. ನೆಗೆಟಿವ್ ಬಂತು ಅಂದ ತಕ್ಷಣ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳಿದೆ ರಿಸಲ್ಟ್ ಬಗ್ಗೆ, ಯಾಕೆ ನೆಗೆಟಿವ್ ರಿಯಾಕ್ಷನ್ ಬಂತು. ಕೆಲವು ಸಲ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಆಕ್ಚುಯಲ್ ರಿಸಲ್ಟ್ ಕಡಿಮೆ ಇರುತ್ತೆ. ಅಂತ ಸಂದರ್ಭದಲ್ಲೂ ಕೂಡ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ. ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಮಗೆ ಇಯರ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್. ಇದು ಜಸ್ಟ್ ಬಿಗಿನಿಂಗ್. ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಮೊದಲನೇ ಕ್ವಾರ್ಟರ್ ಇದು. ಹಾಗಾಗಿ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ. But in case drastic down ಕಂಡು ಬಂದಿದೆ ಅಂದ್ರೆ ಅದಕ್ಕೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಅದಕ್ಕಾಗಿ ಕಾನ್ ಕಾಲ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಆನಂತರ ನಮಗೆ ವಿಷಯಗಳು ಇನ್ನು ಹೆಚ್ಚಿನದಾಗಿ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಬಹುದು. ಇನ್ ಕೇಸ್ ನಾವು NSE list ಅನ್ನ ನೋಡಿದ್ರೆ, ಇಲ್ಲೇ ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ NSE ಹೋಗುತ್ತೆ. ಇಲ್ಲೂ ಕೂಡ ನೋಡಬಹುದು, ಈಗಾಗಲೇ ಸಾಕಷ್ಟು ಕಂಪನಿಗಳು ರಿಸಲ್ಟ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ಅವುಗಳು ಇಲ್ಲಿರುತ್ತೆ. ಎರಡು ಸೇಮ್ ಇರುತ್ತೆ ಆಲ್ಮೋಸ್ಟ್. ಕೆಲವೊಂದು ಕಂಪನೀಸ್ BSE ನಲ್ಲಿ ಲಿಸ್ಟ್ ಆಗಿರೋದಿಲ್ಲ, ಬರೀ NSE ನಲ್ಲಿ ಆಗಿರುತ್ತೆ. ಕೆಲವೊಂದು NSE ನಲ್ಲಿ ಲಿಸ್ಟ್ ಆಗಿರೋದಿಲ್ಲ, BSE ನಲ್ಲಿ ಆಗಿರುತ್ತೆ. ಹಾಗಾಗಿ ಯಾವ್ದಾದ್ರು ಒಂದು ಚೆಕ್ ಮಾಡ್ಕೊಂಡ್ರೆ okay. But in case NSE ನಲ್ಲಿ ಸಿಕ್ಕಿಲ್ಲ ಅಂದ್ರೆ BSE ನಲ್ಲಿ ಚೆಕ್ ಮಾಡ್ಕೊಳ್ಳಿ. BSE ನಲ್ಲಿ ಸಿಕ್ಕಿಲ್ಲ ಅಂದ್ರೆ NSE ನಲ್ಲಿ ಚೆಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ಎರಡು ಕಡೆ ಲಿಸ್ಟ್ ಆಗಿದೆ, ಬಟ್ ಕೆಲವು ಇರೋದಿಲ್ಲ. ಯೂಶಲಿ BSE ನಲ್ಲಿ ನಾನು ಚೆಕ್ ಮಾಡ್ತೀನಿ, ಯಾಕಂದ್ರೆ BSE ನಲ್ಲಿ ಜಾಸ್ತಿ ಕಂಪನೀಸ್ ಲಿಸ್ಟ್ ಆಗಿದೆ ಕಂಪೇರ್ ಟು NSE. ಇತ್ತೀಚೆಗೆ ಬರುವಂತ ಕಂಪನೀಸ್ ಯೂಶಲಿ BSE, NSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಬಟ್ ಹಿಂದೆ ಹಲವು ಕಂಪನಿಗಳು ಒಂದು ಎಕ್ಸ್ಚೇಂಜಸ್ ಅಲ್ಲಿ ಲಿಸ್ಟ್ ಆಗಿರುವಂತವು ಇದ್ದಾವೆ. ಹಾಗಾಗಿ ಎರಡನ್ನು ಚೆಕ್ ಮಾಡ್ಕೊಂಡ್ರೆ ಬೆಟರ್. ಇನ್ ಕೇಸ್ ಒಂದ್ ಕಡೆ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದ್ ಕಡೆ ಟ್ರೈ ಮಾಡಿ. ಈ ರೀತಿಯಾಗಿ ನೀವು ರಿಸಲ್ಟ್ಸ್ ಡೇಟ್ ಅನ್ನ ತಿಳ್ಕೊಳ್ಬಹುದು. ಹಾಗೆ ಆ ಡೇಟ್ಸ್ ದಿನ ನೀವು ರಿಸಲ್ಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಟ್ರಿಪಲ್ ಧಮಾಕ ಕೂಡ ಸಿಗುವಂತ ಚಾನ್ಸಸ್ ಇರುತ್ತೆ ಈ ಸೀಸನ್ ಅಲ್ಲಿ. ಹಾಗಾಗಿ ಗಮನ ಇರಲಿ ರಿಸಲ್ಟ್ಸ್ ಕಡೆ, ಮಿಸ್ ಮಾಡಬೇಡಿ. ಮೆಗಾ ಇವೆಂಟ್ ಇದು. ಇನ್ವೆಸ್ಟರ್ಸ್ಗೆ ಕಂಪನಿಗಳ ಬಗ್ಗೆ ತಿಳ್ಕೊಳಕಿರುವಂತ ಅವಕಾಶ. ಆ ಅವಕಾಶವನ್ನ ಯಾರು ಬಳಸ್ಕೊಳ್ತಾರೋ ಅವರಿಗೆ ತುಂಬಾನೇ ಉಪಯೋಗ ಆಗುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.